ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಈಗ ನಾಟಿ ಕೋಳಿ ಬಸ್ಸಾರನ್ನೆಲ್ಲ ಮಸಾಲೆ ಬಸ್ಸಾರು ಯಾವ ರೀತಿ ಮಾಡ್ತಾರೋ ಅದನ್ನು ನಾನಿವಾಗ ಹುಳ್ಳಿಕಾಳು, ಮೊಳಕೆ ಹುಳ್ಳಿಕಾಳಿನಲ್ಲಿ ಮಸಾಲೆ ಬಸ್ಸಾರನ್ನ ಯಾವ ರೀತಿ ಮಾಡೋದು, ತುಂಬ ರುಚಿಯಾಗಿರೋ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆದರೆ ಎಲ್ಲರೂ ಕೊನೆವರೆಗೂ ವಿಡಿಯೋ ನೋಡಿ, ಅದನ್ನು ಯಾವ ರೀತಿ ಮಾಡ್ತೀನಿ ಅಂತ ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ನೋಡಿ. ನಾನಿವಾಗ ಒಂದು ಬೌಲಷ್ಟು ಮೊಳಕೆ ಹುಳ್ಳಿಕಾಳನ್ನ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಸುಲಿದಿಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಸ್ವಲ್ಪ ಕಾಯಿ ಒಗ್ಗರಣೆ ಕಾಳಿಗೆ ಸ್ವಲ್ಪ ಸಾರಿಗೆ ಕಾಯಿ ಒಂದು ಹೋಳು ತೊಗೊಂಡಿದ್ದೀನಿ, ಚಕ್ಕೆ ಲವಂಗ ಮತ್ತು ಶುಂಠಿ ತೊಗೊಂಡಿದ್ದೀನಿ, ಮೆಣಸಿನ್ಕಾಯಿ ಪೌಡ್ರು, ಈರುಳ್ಳಿ, ಕರಿಬೇವು ಮತ್ತು ಮೆಣಸಿನ್ಕಾಯಿ, ಈರುಳ್ಳಿ ಜೊತೆಗೆ ಧನಿಯಾ ಪೌಡ್ರು ನಾನು ಮನೆಯಲ್ಲೇ ಮಿಲ್ಗೆ ಹಾಕಿಸ್ಕೊಂಡಿರೋದು ಧನಿಯಾ ತೊಗೊಂಬಂದು ಅದನ್ನು ತೊಗೊಂಡಿದ್ದೀನಿ. ನಾನು ಇವಾಗ ಒಂದು ಕುಕ್ಕರ್ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ ಅಂತ. ಎಣ್ಣೆ ಕಾದ್ಮೇಲೆ ಇವಾಗ ನಾನು ಮೊಳಕೆ ಹುಳ್ಳಿಕಾಳನ್ನ ತೊಳೆದಿಟ್ಕೊಂಡಿದ್ನಲ್ಲ, ಆ ಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ನೀಟಾಗಿ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಫ್ರೈ ಮಾಡ್ಕೊಬೇಕು. ನೋಡಿ, ಯಾವ ರೀತಿ ಮಾಡ್ತೀನಿ ಅಂತ ಕೊನೆವರೆಗೂ ಎಲ್ಲೂ ಯಾರು ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ. ತುಂಬ ರುಚಿ ರುಚಿಯಾಗಿರುತ್ತೆ, ತುಂಬ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಖಾರದ ಪುಡಿ ನಿಮಗೆ ಖಾರ, ಅಚ್ಚ ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕಷ್ಟು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಒಂದು ಅರ್ಧ ಸ್ಪೂನ್ ಮುಕ್ಕಾಲು ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ ನೋಡಿ, ಅಲ್ಲೇ ಇಟ್ಟಿದ್ದೀನಿ, ಅದನ್ನು ತೋರಿಸಿಲ್ಲ ವಿಡಿಯೋದಲ್ಲಿ, ಅದು ಮಿಸ್ ಆಗಿಬಿಟ್ಟೈತೆ ನೋಡಿ. ಈಗ ನೋಡಿ ಎಲ್ಲ ಹಾಕೊತೀನಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಚಕ್ಕೆ, ಲವಂಗ, ಶುಂಠಿ ಮತ್ತು ಧನಿಯಾ ಪೌಡ್ರು ನಾನು ಒಂದೆರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಮಸಾಲೆ ಜಾಸ್ತಿ ಬೇಕು, ಅದಕ್ಕೇನೆ ಕಾಳಿಗೂ ಬೇಕು, ಜೊತೆಗೆ ಸಾಂಬಾರಿಗೂ ಬೇಕು. ಅಂದರೆ ಧನಿಯಾ ಪೌಡ್ರು ಮಾತ್ರ ಮಿಲ್ಗೆ ಹಾಕಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ ಸಾಂಬಾರಂತೂ, ರೆಡಿ ಪ್ಯಾಕೆಟ್ಗಿಂತ ತುಂಬ ಚೆನ್ನಾಗಿರುತ್ತೆ. ಈಗ ಇಷ್ಟನ್ನು ನಾನು ರುಬ್ಕೊಂಡು ಬರ್ತೀನಿ. ಇವಾಗ ನಾನು ಈಗ ಇಷ್ಟು ಖಾರ ರುಬ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಒಗ್ಗರಣೆಗೆ ಅಂತ ಎತ್ತಿಟ್ಕೊಂಡಿದ್ದೀನಿ, ಕಾಳಿಗೆ ಅಂತ 2 ಸ್ಪೂನಷ್ಟು ತೆಗೆದಿಟ್ಕೊಂಡಿದ್ದೀನಿ. ಈಗ ಕಾಳು ಚೆನ್ನಾಗಿ ಫ್ರೈ ಆದಮೇಲೆ ಈಗ ಇದಕ್ಕೆ ಮಸಾಲೆ, ರುಬ್ಬಿರೋ ಮಸಾಲೆನ ಹಾಕ್ಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ಅದನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ನೋಡಿ, ಒಂದು ಸ್ವಲ್ಪ ತೆಳುವಾಗೇನೆ ನಾನು ಕುಡಿಸ್ಕೊಂಡಿದ್ದೀನಿ ಸಾರು. ಯಾಕಂತಂದರೆ ಸ್ವಲ್ಪ ತೆಳುವಾಗಿರಬೇಕು. ನೋಡಿ, ಈ ಥರ ನೀಟಾಗಿ ಫುಲ್ ಒಂದು ಸ್ವಲ್ಪ ಆದಷ್ಟು ಸ್ವಲ್ಪ ನೀರು ಜಾಸ್ತಿನೇ ಹಾಕೊಳ್ಳಿ. ಸ್ವಲ್ಪ ನಿಮಗೆ ಸಾರು ಎಷ್ಟು ಮಾಡ್ಕೊತೀರ ಅಷ್ಟು ನೋಡ್ಕೊಂಡು ನೀರು ಹಾಕೊಳ್ಳಿ. ಒಂದು 5 ವಿಷಲ್ಲು ಮೊಳಕೆ ಹುಳ್ಳಿಕಾಳು ಕೂಗಿಸ್ಕೊಂಬರ್ಬೇಕು. ಕ್ಯಾಪ್ ಮುಚ್ಚಿ ಕೂಗಿಸ್ಕೊಂಡು ಬರ್ತೀನಿ. ಈಗ ಅಷ್ಟರಲ್ಲಿ ಮತ್ತೆ ಮಸಾಲೆ ರೆಡಿ ಮಾಡ್ಕೊಬೇಕು. ಕಾಯಿ ಟೊಮೊಟೊ ರುಬ್ಕೊಬೇಕು, ಅದು ಸಾಂಬಾರ್ಗೆನೆ. ಈಗ ಅದು ಕುಕ್ಕರ್ ಕೂಗೋವಷ್ಟರಲ್ಲಿ ಕಾಯಿ ಟೊಮೊಟೊ ಕೂಗಿಸ್ಕೊಂಬಂದಿದ್ದೀನಿ. ಇವಾಗ ಸಾರಿಗೆ ಒಗ್ಗರಣೆ ಹಾಕ್ಕೊಳ್ತೀನಿ. ಕಾಯಿ ಟೊಮೊಟೊ ಅಷ್ಟರಲ್ಲಿ ಹಸಿ ಸ್ಮೆಲ್ ಹೋಗೋವರೆಗೂ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ನೋಡಿ, ಸಾಸಿವೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಅಂದರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಮುದ್ದೆಗೆ ಅನ್ನೋಕ್ಕಂತೂ ಒಳ್ಳೆ ನಾಟಿ ಕೋಳಿ ಸಾಂಬಾರು. ಈ ಸಾಂಬಾರು ಮಾಡ್ತಾ ಇದ್ರೆ ಒಳ್ಳೆ ನಾನ್ ವೆಜ್ ಸಾಂಬಾರು ಏನೋ ಮಾಡ್ತಾ ಇದೀವೇನೋ ಅನ್ನೋ ರೀತಿ ಘಮ ಘಮ ಅಂತ ಇರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಸಾಂಬಾರು ಅಂತಂದರೆ. ನೀವೇ ಮತ್ತೆ ಮತ್ತೆ ಇದೇ ಥರ ನೀವೇ ಮಾಡ್ಕೊಳ್ತಾನೆ ಇರ್ತೀರ, ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ ಮಾತ್ರ.
ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಯಾವ ರೀತಿ ಬರುತ್ತೆ ಸಾಂಬಾರು ಅಂತ, ಎಷ್ಟು ಚೆನ್ನಾಗಿರುತ್ತೆ ಅಂತ. ಏನು ನಾಟಿ ಕೋಳಿನಲ್ಲೇ ಮಾಡ್ಕೋಬೇಕು ಅಂತ ಏನಿಲ್ಲ, ಮೊಳಕೆ ಹುರುಳಿಕಾಳು ಆರೋಗ್ಯಕ್ಕೂ ತುಂಬ ಒಳ್ಳೇದು. ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ ಈ ಥರ. ನೋಡಿ, ಕರ್ಬೇವು ಹಾಕ್ಕೊಂಡು ನಾನು ರುಬ್ಬಿರೋ ಕಾಯಿ ಟೊಮೊಟೊನು ಕೂಡ ಹಾಕ್ಕೊಂಡಿದ್ದೀನಿ ಈ ಕಡೆ. ಅಂದರೆ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಇಟ್ಕೊಳ್ಬೇಕು. ಹುರುಳಿಕಾಳು ಬೇಯೋ ಅಷ್ಟರಲ್ಲಿ ಇಲ್ಲಿ ಕಾಯಿ ಟೊಮೊಟೊನು ಬೆಂದಿರುತ್ತೆ. ಇಷ್ಟೇ ಕಾಳು ಬೇಯೋದಷ್ಟೇ ಬೇಗ ಆಗುತ್ತೆ, ಸಿಂಪಲ್ ಆಗಿ ಆಗುತ್ತೆ, ಚೆನ್ನಾಗಿರುತ್ತೆ ನೋಡಿ. ತುಂಬ ಈಸಿನೂ ಇರುತ್ತೆ, ಏನಂತ ರಿಸ್ಕ್ ಏನಿಲ್ಲ, ಬೇಗ ಮಾಡ್ಕೊಳ್ಬೋದು. ನೋಡಿ, ಈಗ ಬೇಗ ಬೇಗನೆ ಒಂದ್ ಕಡೆ ಕಾಳು ಕೂಗ್ತಾ ಇರುತ್ತೆ, ಅಷ್ಟ್ರಲ್ಲಿ ನಾವು ಕಾಯಿ ಟೊಮೊಟೊ ಬೇಯಿಸ್ಕೊಳ್ತೀವಿ. ಆ ಕಾಳು ಕೂಗಿ ಕುಕ್ಕರ್ ಆರೋ ಅಷ್ಟ್ರಲ್ಲಿ ನಾವು ಕಾಳು ಒಗ್ಗರಣೆಗೆ ಕೂಡ ರೆಡಿ ಮಾಡ್ಕೊಳ್ಬೋದು. ಅಷ್ಟರಲ್ಲಿ ಒಂದು ಬಾಣಲಿ ತಗೊಂಡು ಅಷ್ಟ್ರಲ್ಲಿ ಸ್ವಲ್ಪ ಒಂದು ಅರ್ಧ ಸ್ಪೂನು, ಒಂದು ಸ್ಪೂನು, 1.5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಈಗ ಅದೆಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡಿದ ಮೇಲೆ ನಾವು ಒಗ್ಗರಣೆ ಮಾಡ್ಕೊಳ್ಬೇಕು ಕಾಳಿಗೆ. ಕಾಳಿಗೆ ಒಗ್ಗರಣೆ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಿಸಿಟ್ಕೊಂಡ್ರೆ ಅಷ್ಟರಲ್ಲಿ ಕಾಳು ಬೇಯೋವಷ್ಟರಲ್ಲಿ ಹಾಕ್ಕೊಳ್ಬೋದು. ಬೆಂದಿದ ತಕ್ಷಣ ಇದ್ರೊಳಗಡೆ ಸೇರಿಸ್ಕೋಬೋದು ನಾವು. ಅದಕ್ಕೇನೆ ಈಗ ಒಂದು ಸ್ವಲ್ಪ ಕರಿಬೇವು ಮತ್ತು 2 ಮೆಣಸಿನ್ಕಾಯಿ ತೊಗೊಂಡಿದ್ದೆ ನಾನು. ನೀವು ಎರಡೇ ಅಂತಲ್ಲ, ಖಾರಕ್ಕೆ ಅಲ್ಲಿ ಖಾರನು ಮಸಾಲೆನೂ ತೆಗೆದಿಟ್ಕೊಂಡಿದ್ದೀನಿ, ಅದರಲ್ಲೂ ಖಾರ ಇರುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿಗೆ ನಾನು 2 ಮಾತ್ರ ಹಾಕ್ಕೊಂಡಿದ್ದೀನಿ. ಇನ್ನು ಖಾರ ಜಾಸ್ತಿ ತಿನ್ನೋರು ಖಾರ ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಖಾರಕ್ಕೆ ನೀವು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನು ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೋಬೇಕು. ಕಲರು ಚೇಂಜ್ ಆಗೋವರೆಗೂ ಕೂಡ ಫ್ರೈ ಮಾಡ್ಕೋಬೇಕು. ಅಂದರೆ ಮಾಮೂಲಿ ಗೊತ್ತಲ್ಲ, ಈರುಳ್ಳಿ ಕರೆಕ್ಟಾಗಿ ನೀಟಾಗಿ ಯಾವ ಕಲರ್ ಬೆಂದಿರುತ್ತೆ ಅಲ್ಲಿವರೆಗೂ ಬೇಯಿಸ್ಕೊಳ್ಬೇಕು ಈರುಳ್ಳಿನ. ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ, ನೋಡ್ಕೊಂಡು ಉಪ್ಪು ಹಾಕೋಬೇಕು. ಯಾಕಂದರೆ ಕಾಳು ಬೇಯೋದಕ್ಕೂ ಉಪ್ಪು ಹಾಕ್ಕೊಂಡಿರ್ತೀನಲ್ಲ, ಹಂಗಾಗಿ ಸ್ವಲ್ಪ ಇಲ್ಲಿಗೆ ಮೀಡಿಯಮ್ ಆಗಿ ಉಪ್ಪು ಹಾಕ್ಕೊಳ್ತೀನಿ. ಸ್ವಲ್ಪ ಸಾಕು, ಇಷ್ಟು ಕರೆಕ್ಟಾಗಿದೆ ನಮಗೆ ಉಪ್ಪು. ಸಾಂಬಾರ್ಗೂ ಅಷ್ಟೇ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ, ಕಾಳು ಬೇಯಕ್ಕೆ ಹಾಕ್ಕೊಂಡಿರ್ತೀರಲ್ಲ, ಹಂಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಕಾಳೆಲ್ಲ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ನೀಟಾಗಿ. ನಾನು ಒಂದು ಸ್ವಲ್ಪ ಮೀಡಿಯಮ್ ಆಗಿ ಕಾಳು ನಾನು ಎಷ್ಟು ಅಂತಂದರೆ ಒಂದು ಬೌಲಷ್ಟು ಅಂತಂದರೆ ಒಂದು 1/4 kg ಅಷ್ಟು ಕಾಳು ತೊಗೊಂಡಿದ್ದೀನಿ. 1/4 kgಯಿಂದ ಒಂದು 300 ಗ್ರಾಮಷ್ಟು ಕಾಳು ತೊಗೊಂಡಿದ್ದೀನಿ. ನೀವು ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ತೊಗೊಳ್ಳಿ. ನಾನೊಂದಿಷ್ಟು ಅಷ್ಟು ಮೆಜರ್ಮೆಂಟಿಗೆ ನಾನು ಹೇಳ್ತಾ ಇದ್ದೀನಿ. ನಿಮ್ಗೆ ಇನ್ನೂ ಬೇಕು ಅನ್ನೋರು ಇನ್ನೂ ಸ್ವಲ್ಪ ಡಬಲ್ ಮಾಡ್ಕೊಳ್ಳಿ ಕಾಳೆಲ್ಲ ಜಾಸ್ತಿ ತಿನ್ನೋರು. ನಮಗೆ ಅಷ್ಟು ಸಾಕು ಕಾಳು ಅಂತ ಅಷ್ಟು ಕಾಳಿಗೆ ಮಾಡ್ತಾ ಇದ್ದೀನಿ. ನೀವಿನ್ನೂ ಜಾಸ್ತಿ ತಿನ್ನೋರು ಜಾಸ್ತಿನೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಮೊಳಕೆ ಹುರುಳಿಕಾಳು ತುಂಬ ಚೆನ್ನಾಗಿರುತ್ತೆ. ಅದಂತೂ ಸಾಂಬಾರು ಅಷ್ಟೇ ಚೆನ್ನಾಗಿರುತ್ತೆ ನಿಮಗೆ. ನೋಡಿ ಒಂದ್ಸಲ ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮೀಡಿಯಮ್ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಕಲರು ಕರೆಕ್ಟಾಗಿ ಈ ಕಲರ್ ಆಗಿದೆ. ಈಗ ನೋಡಿ, ಕಾಳು ಕುಕ್ಕರ್ ಕೂಗಿದೆ. ಈಗ ಎಷ್ಟು ಒಂದು 5 ಕೂಗಿಸ್ಕೊಂಡಿದ್ದೀನಿ. ಕಾಳು ಕೂಡ ಚೆನ್ನಾಗಿ ಬೆಂದೈತೆ. ಉಪ್ಪು ಕೂಡ ನಾನು ಹಾಕೊಂಡು ಕೂಗಿಸ್ಕೊಂಡಿರೋದು, ಒಟ್ಟಿಗೆ ಹಾಕೊಂಡು ಕೂಗಿಸ್ಕೊಂಡಿದ್ದೀನಿ. ಇಷ್ಟು ತೆಳುವಾಗಿರಬೇಕು ಈ ಥರ. ನೋಡಿ, ಕಾಳು ತೋರಿಸ್ತೀನಿ ಇವಾಗ ಬೆಂದಿದೆಯಾ ಇಲ್ವಾ ಅಂತ, ಯಾವ ಥರ ಅಂತ. ಕಾಳು ಸ್ವಲ್ಪ ಹುಳ್ಳಿಕಾಳು, ಮೊಳಕೆ ಹುಳ್ಳಿಕಾಳು, ಹುಳ್ಳಿಕಾಳು ಅಂದಮೇಲೆ ಬೇಗ ಸ್ವಲ್ಪ ಬೇಯಲ್ಲ, ಸ್ವಲ್ಪ ಒಂದು 5-6 ಫಸ್ಟೇ ಕೂಗಿಸ್ಕೊಂಡ್ಬಿಟ್ರೆ ಸಾಕು.
ನೋಡಿ, ಇವಾಗ ಕಾಳು ಬೆಂದೈತೆ. ಇಲ್ಲಿ ಕಾಯಿ ಟೊಮೊಟೊನು ಕೂಡ ಬೆಂದೈತೆ. ಅದಕ್ಕೆ ಇವಾಗ ನಾವು ಇದನ್ನು ಬಗ್ಗಿಸ್ಕೋಬೇಕು. ನೋಡಿ, ತಿಳಿ ಬಗ್ಗಿಸ್ಕೋಬೇಕು. ಕಾಳು ತಳದಲ್ಲಿ ಉಳಿಸ್ಕೊಂಡು ಮೇಲ್ಗಡೆ ತಿಳಿ ಅಂಶ ಇರುತ್ತಲ್ಲ, ಅದನ್ನು ಮಾತ್ರ ಬಸ್ಕೋಬೇಕು ನೀಟಾಗಿ. ನೋಡಿ, ಈ ಥರ ಕಾಳು ಮಾತ್ರ ಸಪ್ರೇಟ್ ಆಗಿರಬೇಕು, ಕಾಳೇನು ಸಾರಲ್ಲಿ ಹಾಕ್ಕೋಬಾರ್ದು. ಈ ಥರ ತಕ್ಕೊಂಡು ಈ ಥರ ನೋಡಿ, ಸಾಂಬಾರು ಮಾತ್ರ ಬಗ್ಗಿಸ್ಕೊಂಡಿದ್ದೀನಿ. ಇದಕ್ಕೆ ಇಷ್ಟು ಈ ಥರ ಇಷ್ಟು ಹದವಾಗೈತೆ, ಇಷ್ಟು ಗಟ್ಟಿ ಇರಬೇಕು. ಇದು ಮೀಡಿಯಮ್ ಆಗೈತೆ. ಇನ್ನೂ ಸ್ವಲ್ಪ ನಿಮಗೆ ಗಟ್ಟಿ ಬೇಕು ಅಂತ ಅಂದರೆ ನೀವು ಕಾಳಿಗೆ ಬೇಯಿಸುವಾಗ ನೀರು ಕಡಿಮೆ ಹಾಕೋಬೇಕು, ಇಲ್ಲಾಂದ್ರೆ ಇನ್ನೂ ಸ್ವಲ್ಪ ಕಾಯಿ ಟೊಮೊಟೊ ಹಾಕ್ಕೊಳ್ಳಿ. ನಾನು ಇಷ್ಟು ಒಂದು ಹೋಳು ಕಾಯಿಯಷ್ಟು ತೊಗೊಂಡಿದ್ದೆ, ನಾನು ಒಂದು ದಪ್ಪ ಟೊಮೊಟೊ ತೊಗೊಂಡಿದ್ದೆ. ಈಗ ಕಾಳು ಈರುಳ್ಳಿ ಬೆಂದಿತ್ತಲ್ಲ, ಅದರೊಳಗಡೆ ಕಾಳನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಕಾಳು ಒಗ್ಗರಣೆ ಮಾಡ್ಕೋಬೇಕು ನೀಟಾಗಿ. ನೋಡಿ, ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಸಾರೊಳಗಡೆ ಇರೋದಕ್ಕಿಂತ ಈ ಥರ ಬಸ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಾರಿಗೆ ನಾವು ಉಪ್ಪು ಬೇಡ, ಇಷ್ಟು ಒಂದು ಮಳ್ಳು ಹಿಂಗೆ ಕುದಿ ಬಂದರೆ ಅಷ್ಟೇ ಸಾಕು ಸಾರು. ಇದನ್ನ ಸಾರಲ್ಲಿಗೆ ರೆಡಿ ಆಯಿತು. ಸಾಂಬಾರಿಗೆ ತಟ್ಟೆ ಮುಚ್ಚಿ ಇಟ್ಕೋಬೇಕು. ಉಪ್ಪು ಬೇಕು ಅಂದರೆ ನೋಡ್ಕೊಂಡು ಹಾಕೊಳ್ಳಿ, ಅಷ್ಟೇ ಉಪ್ಪು ಸಾಕು ನನಗೇನೋ ನೋಡಿಕೊಂಡು ಹಾಕ್ಕೊಬೇಕು. ನಿಮಗೆ ಬೇಕಾದ್ರೆ ಹಾಕ್ಕೊಳ್ಳಿ, ಸಾಕಷ್ಟು. ಸಾರ್ಗೆ ಕಾಳು ಕೂಗೋಕೆ ಹಾಕಿದ್ವಲ್ಲ ಉಪ್ಪು, ಅಷ್ಟೇ ಸಾಕು. ಬೇಕಿದ್ರೆ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಇವಾಗ ಮಸಾಲೆ ತೆಗೆದಿಟ್ಕೊಂಡಿದ್ನಲ್ಲ, ಆ ಮಸಾಲೆನೂ ಕೂಡ ಹಾಕೊಂಡಿದ್ರೊಳಗಡೆ ಕಾಳಿಗೆ ಜೊತೆಗೆ ಅದಕ್ಕೆ ಕಾಯಿ ತುರಿನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮಾತ್ರ ಸಾಂಬಾರು, ಕಾಳಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಬೇಕು, ಯಾಕಂದರೆ ಹಸಿ ಮಸಾಲೆನೂ ಕೂಡ ಹಾಕಿರ್ತೀವಲ್ಲ, ಇದಕ್ಕೆ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೋಬೇಕು. ಹಸಿ ಸ್ಮೆಲ್ ಹೋಗೋ ತನಕ ಕಾಳಿಂದು ಜೊತೆಗೆ ಕಾಳಿಗೆ ಮಸಾಲೆ ಹಾಕಿರ್ತೀವಲ್ಲ, ಹಸಿ ಮಸಾಲೆ ಹಾಕಿರ್ತೀವಿ, ಅದೇನು ಬೇಯಿಸಿರಲ್ವಲ್ಲ, ಅದಕ್ಕೋಸ್ಕರ ಆ ಮಸಾಲೆನೂ ಹಾಕಿರೋದಕ್ಕೆ ಸೊ ತುಂಬ ಚೆನ್ನಾಗಿರುತ್ತೆ. ಕಾಳು ಟೇಸ್ಟ್ ಅಂತೂ ಇದೊಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು, ಚೆನ್ನಾಗಿರುತ್ತೆ. ಇದನ್ನು ಇವಾಗ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ತನಕ ಬೇಯಿಸ್ಕೋಬೇಕು. ನೋಡಿ, ಸಾಂಬಾರು ಕೂಡ ಆಗೈತೆ, ರೆಡಿ ಆಗೈತೆ. ಈ ಥರ ಮೇಲ್ಗಡೆ ಹಿಂಗೆ ನೊರೆ ನೊರೆ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಸಾರು. ಈಗ ಕಾಳುನು ಕೂಡ ಹಸಿ ಸ್ಮೆಲ್ ಹೋಯ್ತು, ಚೆನ್ನಾಗಿ ಫ್ರೈ ಆಗಿದೆ. ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಫ್ರೈ ಆಗೈತೆ ಕಾಳು. ಈಗ ಕಾಳು ಮುದ್ದೆ ಸಾರು ಇದು ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಅನ್ನ ಸಾರು ಮುದ್ದೆ ಕಾಳು ಜೊತೆಗೆ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ನೀವೇ ನೋಡಿ, ಅಂದರೆ ನಾವು ಎಲ್ಲ ಥರ ಮಾಡ್ಕೊಳ್ತೀವಿ. ಮಸಾಲೆ ಮಾಮೂಲಿ ಮಸಾಲೆ ಸಾರು ಮಾಡ್ಕೊಳ್ತೀವಿ, ಮೊಳಕೆ ಹುರುಳಿ ಕಾಳ್ದು ಬರೀ ಮಾಮೂಲಿ ಬಸ್ಸಾರು ಮಾಡ್ಕೋತೀವಿ. ಅದೆಲ್ಲದಕ್ಕಿಂತ ಈ ಥರ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂಥರ ಚೆನ್ನಾಗಿರುತ್ತೆ. ಅನ್ನ ಒಂಥರ ನಾನ್ ವೆಜ್ ಸಾಂಬಾರ್ ಥರನೇ ಇರುತ್ತೆ. ಇದಂತೂ ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ಈ ಥರ ಬರುತ್ತೆ.
ಮುದ್ದೆ ಅನ್ನಕ್ಕೆ ಮತ್ತು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಯಾವ ಥರ ಬೇಕಿದ್ರೂ ಮಾಡ್ಕೊಳ್ಬೋದು. ಇದ್ರ ಜೊತೆ ಒಂದು ಗ್ಲಾಸ್ ಮಜ್ಜಿಗೆ, ಅನ್ನ ಇಕ್ಕೊಂಡು ಊಟ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಅಂದರೆ ವಿಡಿಯೋ ಹಂಗೆ ನಿಮ್ಮ ಫ್ರೆಂಡ್ಸ್ಗೆ, ಹಂಗೆ ಫ್ಯಾಮಿಲಿ ಫ್ರೆಂಡ್ ಗ್ರೂಪ್ಗೆಲ್ಲ ಸೇರಿಸಿ, ಅಂದರೆ ಕಳಿಸಿ ಅಂತ ಹೇಳ್ತೀನಿ. ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.